ಬಂಡಾಯ ಅಭ್ಯರ್ಥಿಗೆ ಬೆಂಬಲಿಸಿದ KS Eshwarappa, ಬಿಜೆಪಿಗೆ ತಲೆನೋವು ಆಗಿರುವ Raghupati Bhat ನಾಮಪತ್ರ ಹಿಂಪಡೆಯದೆ ಬಿಜೆಪಿಗೆ ಸೆಡ್ಡು. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ರು Raghupati Bhat. ಆದ್ರೆ ರಘುಪತಿ ಭಟ್ಗೆ ಬಿಜೆಪಿ ಕಡೆಯಿಂದ ಕೆಲವು ಕಾರಣಾಂತರಗಳಿಂದ ಟಿಕೆಟ್ ಸಿಕ್ಕೋದಿಲ್ಲ. ಇದರಿಂದ ಮುನಿಸಿಕೊಂಡಂತಹ Raghupati Bhat ಇದೀಗ ಬಂಡಾಯ ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಮುಂದಾಗಿದ್ರು. ಇನ್ನು ನಾಮಪತ್ರವನ್ನ ಸಲ್ಲಿಸಿದಂತಹ Raghupati Bhat ಅವರಿಗೆ ಮನವೊಲಿಸೋದಕ್ಕೆ ಪ್ರಯತ್ನ ಪಡ್ತಾರೆ ಬಿಜೆಪಿ ನಾಯಕರು. ಆದ್ರೆ ಅದರಲ್ಲೂ ಕೂಡ ವಿಫಲರಾಗ್ತಾರೆ. Raghupati Bhat ರವರು ತಮ್ಮ ನಾಮಪತ್ರವನ್ನ ಹಿಂಪಡೆಯುವುದೇ ಇಲ್ಲ. ವಿಧಾನ ಪರಿಷತ್ನ ನೈಋತ್ಯ ಪದವೀಧರರ ಕ್ಷೇತ್ರಕ್ಕೆ ಬಿಜೆಪಿಯಿಂದ ಬಂಡಾಯವಾಗಿ ಸ್ಪರ್ಧಿಸುತ್ತಿರುವಂತಹ ಮಾಜಿ ಶಾಸಕ K Raghupati Bhat ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ Shivamogga ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಬಂಡಾಯವಾಗಿ ಸ್ಪರ್ಧಿಸಿರುವ ಮಾಜಿ ಸಚಿವ KS Eshwarappa ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಸೋಮವಾರ ನಾಮಪತ್ರ ಹಿಂತೆಗೆದುಕೊಳ್ಳುವ ಕೊನೆಯ ದಿನವಾಗಿದ್ದು, Raghupati Bhat ನಾಮಪತ್ರ ಹಿಂತೆಗೆದುಕೊಳ್ಳದೆ ಬಿಜೆಪಿಗೆ ಸೆಡ್ಡು ಹೊಡೆದು ನಿಂತಿದ್ದಾರೆ. ಅಲ್ಲದೆ ಈ ರೀತಿ ಕಣದಲ್ಲಿ ಉಳಿದುಕೊಂಡಂತಹ Raghupati Bhat ಅವರಿಗೆ ಕೆ ಎಸ್ ಈಶ್ವರಪ್ಪನವರು ಬೆಂಬಲ ಸೂಚಿಸಿದ್ದಾರೆ. ಬಿಜೆಪಿಗೆ ಈ ಒಂದು ಹೆಜ್ಜೆ ನುಂಗಲಾರದ ತುತ್ತಾಗಿದೆ. ಅವರನ್ನ ಮನವೊಲಿಸೋದಕ್ಕೆ ಬಿಜೆಪಿ ನಾಯಕರು ಸಾಕಷ್ಟು ಪ್ರಯತ್ನಗಳನ್ನ ನಡೆಸಿದ್ರು. ಆದ್ರೆ ಅದು ಮುಂದೆ ಬೇರೆ ಅವಕಾಶಗಳನ್ನ ನೀಡುವ ಭರವಸೆಯನ್ನ ಸಹ ನೀಡಿದ್ರು. ಯಾವುದೇ ಕಾರಣಕ್ಕೂ ವಿಧಾನ ಪರಿಷತ್ ಟಿಕೆಟ್ ನೀಡದೆ ಮಾತು ತಪ್ಪಿದ ವರಿಷ್ಠರ ಮೇಲೆ ಮುನಿಸಿಕೊಂಡಿರುವಂತಹ ಭಟ್ ಭರವಸೆಗಳಿಗೆ ಮನವೊಲೈಸದೆ ಕ್ಷೇತ್ರದ ಐದು ಜಿಲ್ಲೆಗಳಿಗೆ ತೆರಳಿ ಚುನಾವಣಾ ಪ್ರಚಾರದಲ್ಲಿ ವ್ಯಸ್ತರಾಗಿದ್ದಾರೆ. ಇನ್ನು ಸೋಮವಾರ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತಮ್ಮ ಬೆಂಬಲಿಗರನ್ನ, ಪದವೀಧರರ ಮತದಾರರನ್ನ ಭೇಟಿಯಾಗಿ ಮತಯಾಚಿಸಿದ್ದಾರೆ. ಇಂದು Shivamogga ಜಿಲ್ಲೆಯಲ್ಲೂ ಸಹ ಮತಯಾಚನೆ ನಡೆಸಿದ್ದಾರೆ. ಈಶ್ವರಪ್ಪನವರಿಂದ ಬೆಂಬಲ ಸೂಚಿಸಲಾಗಿದೆ. ಈ ನಡುವೆ Shivamogga ದಲ್ಲಿ ಈಶ್ವರಪ್ಪ ಅವರು Raghupati Bhat ಅವರ ಪದವೀಧರರ ಸಂಪರ್ಕ ಕೇಂದ್ರವನ್ನ ಸೋಮವಾರ ಉದ್ಘಾಟಿಸಿ ತಮ್ಮ ಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೊಯ್ಸಳ ಕ್ರೆಡಿಟ್ ಕೋಆಪರೇಟಿವ್ ಸಂಸ್ಥೆಯ ಸೊಸೈಟಿಯ ಅಧ್ಯಕ್ಷ ಎಂ ಶಂಕರ್, ಸದಸ್ಯರಾದ ಸೋಗಣ್ಣ ರಮೇಶ್, Shivamogga ನಗರ ಪಾಲಿಕೆ ಮುಖ್ಯ ಮಾಜಿ ಸದಸ್ಯ ವಿಶ್ವಾಸ್ ಜೊತೆಗೆ Shivamogga ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ನಟರಾಜ್ ಭಾಗವತ್, ಸ್ಥಳೀಯ ಹಿರಿಯರಾದ ದೇವದಾಸ್ ನಾಯಕ್, ತಾಲೂಕು ವಿಶ್ವಕರ್ಮ ಸಮಾಜದ ಪ್ರಮುಖ ಅಮ ಪ್ರಕಾಶ್, ತಾಲೂಕು ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ವೆಂಕಟೇಶ್ ರಾವ್ ಹಾಗೂ ಇತರ ಸಮುದಾಯಗಳ ಪ್ರಮುಖರು ಉಪಸ್ಥಿತರಿದ್ದು ಅವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ.